ಗುರುವಿಗಾಗಿ ಮಾಡಬಹುದಾದ ಅತ್ಯುತ್ತಮ ಸಂಗತಿ ಮಾಡಬೇಕು ಅಂತ ನಿಮಗನ್ಸಿದ್ರೆ ನಿಮ್ಮ ಅಸಂಬದ್ಧಗಳನ್ನ ಬಿಟ್ಟು ಬೆಳಿರಿ. ಹಿಂದಿನ ಅಸಂಬದ್ಧಗಳನ್ನ ನನಗೆ ಬಿಡಿ, ಈಗಿನದನ್ನ ಹ್ಯಾಂಡಲ್ ಮಾಡಿ. ಅದನ್ನ ಮಾಡಿದ್ರೆ ಅದೇ ಅತ್ಯುತ್ತಮ. ಒಂದ್ ವೇಳೆ ನೀವು ಸತ್ ಹೋದ್ರೆ, ನಾನು ಸತ್ ಹೋದ್ರೂ ನನ್ನ ಆಧ್ಯಾತ್ಮಿಕ ಚಟುವಟಿಕೆಯನ್ನ ನಿಲ್ಸಲ್ಲ. ಅಲ್ಲದೆ ಸದ್ಗುರು ನಾಳೆ ಸಾಯ್ತಿದ್ದಾರೆ ಅಂದ್ರೆ ನೀವು ಇವತ್ತು ಅರಳಬೇಕು ಅಲ್ವಾ? ನೀವು ಜೀವನಾನ ಹೀಗೆ ನೋಡಿ. ನಾಳೆ ಬೆಳಗ್ಗೆ ನೀವು ಸಾಯಬಹುದು ಅಥವಾ ನಾನು ಸಾಯಬಹುದು. ಅಂದ್ರೆ ಇವತ್ತೇ ಏನಾದ್ರೂ ಆಗ್ಬೇಕು. ಹಾಗಾಗಿ ವಾರ, ತಿಂಗಳು, ವರ್ಷ, ದಶಕ, ಜೀವಮಾನಗಳ ಲೆಕ್ಕದಲ್ಲಿ ಯೋಚಿಸಬೇಡಿ, ಕ್ಷಣಗಳ ಲೆಕ್ಕದಲ್ಲಿ ಯೋಚಿಸಿ. ಯಾಕಂದ್ರೆ ಜೀವನ ಇರೋದು ಕ್ಷಣಗಳಲ್ಲಿ.